ಶಿಕ್ಷಣ ಮಿತ್ರರೇ, ಈಗಾಗಲೇ ನೀವು ತುಂಬಿರುವಂತಹ ಅಪ್ಲಿಕೇಶನ್ಗಳನ್ನು ಮೂವ್ ಟು ಕ್ಲಸ್ಟರ್ಗೆ ಮಾಡುವಂಥದ್ದು. ಈಗ ಸಾಫ್ಟ್ವೇರಲ್ಲಿ ಮೇಲ್ಭಾಗದಲ್ಲಿಯೇ ಮೂವ್ ಟು ಕ್ಲಸ್ಟರನ್ನು ಕೊಟ್ಟಿರ್ತಾರೆ. ಈ ಮೂವ್ ಟು ಕ್ಲಸ್ಟರ್ಗೆ ಹೋಗಿದರೆ ನಿಮಗೆ ಇಲ್ಲಿ ಅಪ್ಲಿಕೇಶನ್ ಮೂವ್ ಟು ಕ್ಲಸ್ಟರ್ದು ಓಪನ್ ಆಗ್ತದೆ. ಶಾಲೆ ಯಾವುದು, ಯಾವ ಶಾಲೆ ಅಂತಕ್ಕಂಥದ್ದು. ನಂತರ ಇಲ್ಲಿ ಸ್ಯಾಟ್ಸ್ ಗೊತ್ತಾಗ್ತದೆ, ಮೇಲ್ಗಡೆ ನಂಬರು ಮತ್ತು ಈ ಶಾಲೆ ಊರ ಹೆಸರು. ಈಗ ನಾವು ಯಾವುದು ಒಂದು ತಂಡವನ್ನು ಆಯ್ಕೆ ಮಾಡ್ತಾಯಿದ್ದೀವಿ, ಗರ್ಲ್ಸ್ ತಂಡವನ್ನು.
Girl girl group
ಇಲ್ಲಿ ಮಿನಿ ಮತ್ತು ಜೂನಿಯರ್ ಅಂತ ಇದೆ. ಸೊ ನಾವು ಜೂನಿ ಮಿನಿಯನ್ನು ಆಯ್ಕೆ ಮಾಡ್ಕೊಳ್ತೀವಿ. ನಂತರ ಗುಂಪು ಆಟಗಳಿಗೆ ಬಂದಾಗ ಗ್ರೂಪ್ ಗೇಮ್ಸನ್ನು ಟಿಕ್ ಮಾಡ್ಕೊಳ್ತೀವಿ.
game group group
ನಂತರ ಕೆಟಗರಿ ಈ ಕಡೆ ಬಂದಾಗ ಇಲ್ಲಿ ಕೂಡ ಗುಂಪು ಆಟಗಳನ್ನು ನಾವು ಆಯ್ಕೆ ಮಾಡ್ಕೊಂಡ ತಕ್ಷಣವೇ ಇಲ್ಲಿ ಫೆಚ್ ಅಂತ ಇದೆ. ಆ ಫೆಚ್ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ಕೆಟಗರಿ ಇಲ್ಲಿ ಕೇಳ್ತದೆ, ಯಾವ ಗುಂಪು ಆಟ.
throwball
ನಾವು ಈಗಾಗಲೇ ವಿದ್ಯಾರ್ಥಿಗಳನ್ನು ಒಂದು ತಂಡವಾಗಿ ಆಯ್ಕೆ ಗುಂಪಿನಲ್ಲಿ ಸೇರಿಸಿದ್ದೀವಿ. ಎಲಿಜಿಬಿಲಿಟಿ ಫಾರಮನ್ನು ತುಂಬುವಾಗ ಯಾವ ತಂಡವನ್ನು ಆಯ್ಕೆ ಮಾಡಿದ್ವಿ ಆ ತಂಡವನ್ನು ಇಲ್ಲಿ ನಾವು ಗೇಮನ್ನು ಆಯ್ಕೆ ಮಾಡಿಕೊಂಡ್ರೆ, ಥ್ರೋಬಾಲ್ ತಂಡವನ್ನು ಆಯ್ಕೆ ಮಾಡಿಕೊಂಡಾಗ ಕೆಳಗಡೆ ಇಲ್ಲಿ ಒಂದು ಶಾಲೆಯ
ಪೂರ್ಣ ಬಂತು ಅಲ್ಲಿ.
ಥ್ರೋಬಾಲ್ ತಂಡ ಇಲ್ಲಿ ಪೂರ್ಣ ಪ್ರಮಾಣವಾಗಿ ಬರ್ತದೆ. ಇಷ್ಟೂ ಜನ ತಂಡಗಳನ್ನು ನಾವು ಈ ಕಡೆ ಎಡಭಾಗದಲ್ಲಿ ಸೆಲೆಕ್ಟ್ ಅಂತ ಏನಿದೆ ಆ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಎಲ್ಲ ಮಕ್ಕಳುಗಳನ್ನು ಒಂದು ತಂಡದಲ್ಲಿ ಒಂಬತ್ತು ಜನ, ಏಳು ಜನ, ಹನ್ನೆರಡು ಜನ, ಸೊ ಅಥವಾ ಹೀಗೆ ಒಂದು ಯಾವ ನೀವು ತಂಡವನ್ನು ರಚನೆ ಮಾಡಿದಿರಿ ಆ ತಂಡಕ್ಕೆ ಅನುಗುಣವಾಗಿ ನೀವು ಮಕ್ಕಳನ್ನು ಆಯ್ಕೆ ಮಾಡಿರ್ತೀರಿ. ಆ ಎಲ್ಲ ಮಕ್ಕಳನ್ನು ಸೆಲೆಕ್ಟ್ ಮಾಡಿದ ಮೇಲೆ ಕೆಳಗಡೆ ಕೋಚ್ ಅಂತೇಳಿ ಬರ್ತದೆ, ನಾವು ಕೋಚನ್ನು ಆಯ್ಕೆ ಮಾಡಬೇಕು. ಮ್ಯಾನೇಜರ್ ಅಂತೇಳಿ ಬರ್ತದೆ, ಮ್ಯಾನೇಜರ್ನ ಆಯ್ಕೆ ಮಾಡಬೇಕು. ಲೇಡೀಸ್ ಟೀಮ್ ಆಗಿದ್ದರೆ ಕಡ್ಡಾಯವಾಗಿ ನೀವು ಲೇಡೀಸ್ ಟೀಚರ್ನೇ ಮ್ಯಾನೇಜರ್ ಆಗಿ ತೆಗೆದುಕೊಳ್ಳುತ್ತದೆ. ಹಾಗೆ ಜೆಂಟ್ಸ್ ಆಗಿದ್ದರೆ ಜೆಂಟ್ಸ್ ಟೀಚರ್ನೇ ಮ್ಯಾನೇಜರ್ ಆಗಿ ತೆಗೆದುಕೊಳ್ತದೆ. ನಂತರ ನಾವಿಲ್ಲಿ ಪುಷ್ ಬಟನನ್ನು ಕೊಟ್ಟರೆ ಅದು move to cluster ಸ ಪುಷ್ಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಸೊ ಅಲ್ಲಿಗೆ ನೀವು ಕ್ಲಸ್ಟರಿಗೆ ಮೂವ್ ಮಾಡಿದಿರಿ, ಸೊ ಅಲ್ಲಿಗೆ ನಿಮ್ಮದು ಕ್ಲಿಯರ್ ಆಗ್ತದೆ. ಹೀಗೆ ನೀವು ಒಂದು ತಂಡವನ್ನು ನೀವು ಆಯ್ಕೆ ಮಾಡಿದಾಗ ಇಲ್ಲಿ ಮೂವ್ ಟು ಕ್ಲಸ್ಟರಿಗೆ ಕ್ಲಿಯರ್ ಆಗ್ತದೆ. ಧನ್ಯವಾದಗಳು. ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ತರೀಕೆರೆ ಮತ್ತು ಚಿಕ್ಕಮಗಳೂರು ಜಿಲ್ಲಾ ಸಂಘದ ಅಧ್ಯಕ್ಷರು.